ನೀವೇನಾದರೂ ಮೊದಲ ಬಾರಿಗೆ ಮತದಾನವನ್ನು ಮಾಡಲಿಕ್ಕೆ ಮುಂದಾಗಿದ್ದರೆ ಈ ಒಂದು ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಬೇಕಾಗುತ್ತೆ. ಯಾಕೆಂದರೆ ಇವತ್ತು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ, ಆ್ಯಸ್ first time ಯಾರು ವೋಟನ್ನು ಮಾಡಲಿಕ್ಕೆ, ಅಂದರೆ ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಈ ಒಂದು ಚುನಾವಣೆಯಲ್ಲಿ ಯಾರು first time vote ಮಾಡಲಿಕ್ಕೆ ಸಿದ್ಧರಾಗಿರ್ತೀರೋ ಅಂಥವ್ರಿಗೆ ಸಂಬಂಧಪಟ್ಟಂತೆ ಈ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ. ಸೊ ಬನ್ನಿ ಆಗಿದ್ರೆ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ನೀವೇನಾದರೂ ಮೊದಲನೇ ಬಾರಿಗೆ ಮತದಾನ ಮಾಡೋದಕ್ಕೆ ತಯಾರಾಗಿದ್ದರೆ ಕೆಲವೊಂದಿಷ್ಟು ಅಂಶಗಳನ್ನ ಗಮನದಲ್ಲಿಟ್ಕೊಂಡಿರಬೇಕಾಗುತ್ತೆ. ಸೊ ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬನಿಗೂ 18 ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬನಿಗೂ ಸಹ ಮತದಾನ ಮಾಡುವಂಥ ಒಂದು ಹಕ್ಕನ್ನು ಕೊಟ್ಟಿದೆ. ಸೊ ಇಲ್ಲಿ ಮೊದಲನೇದಾಗಿ 18 ವರ್ಷ ಮತದಾನಕ್ಕೆ ಅರ್ಹತೆ ಇರ್ತಕ್ಕಂಥ ಒಂದು ವಯಸ್ಸು. ಸೊ 18 ವರ್ಷಕ್ಕೆ ಎಬೋವ್ ಆಗಿದ್ರೆ ನೀವು ಮತದಾನ ಮಾಡಲಿಕ್ಕೆ ಅರ್ಹರಾಗಿರ್ತೀರಿ. ಸೊ ಇನ್ನು ಎರಡನೇದು ನೋಡೋದಾದ್ರೆ ಭಾರತೀಯ ಪ್ರಜೆ ಆಗಿರಬೇಕು. ಅದರಲ್ಲೂ ಭಾರತೀಯ ಪ್ರಜೆ ಆಗಿದ್ರೆ 18 ವರ್ಷ ವಯಸ್ಸಾಗಿದ್ರೆ ನಾವು ಮತದಾನ ಮಾಡಲಿಕ್ಕೆ ಒಂದು ಅರ್ಹತೆಯನ್ನು ಪಡ್ಕೊಳ್ತೀವಿ. ಇನ್ನು ಆಫ್ಲೈನ್ ಅರ್ಜಿ ಗುರುತಿನ ಚೀಟಿಗೆ ನೀವು ಆಫ್ಲೈನ್ ಮುಖಾಂತರ ನೀವು ಅರ್ಜಿಗಳನ್ನು ಸಲ್ಲಿಸ್ಬೋದು. ಆ ಒಂದು ಅರ್ಜಿಗಳಲ್ಲಿ ನಿಮ್ಮ ಪೂರ್ಣ ಹೆಸರು, ಹುಟ್ಟಿದ ದಿನಾಂಕ, ವಿಳಾಸ, ನಿಮ್ಮ ಕಂಪ್ಲೀಟ್ ಡೀಟೇಲ್ಸ್ನ ನೀವು ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಅದನ್ನು ನೀವು ನಿಮ್ಮ ಅಂಗನವಾಡಿ, ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಅಂಗನವಾಡಿ ಕಾರ್ಯಕರ್ತೆ ಯಾರಿರ್ತಾರೋ ಅವ್ರಿಗೆ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅವರು ಮಾಹಿತಿಯನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಅವ್ರೇನು ಮಾಡ್ತಾರೆ ಅಂದರೆ ತಾಲೂಕು ಕಚೇರಿಗೆ ಸಂಬಂಧಪಟ್ಟ ಹಾಗೆ ತಾಲೂಕು ಕಚೇರಿಯಲ್ಲಿರುವ ಒಂದು ನಿವಾಸಿಗಳೇನು ಮಾಡಬೇಕಂತಂದರೆ ಮತದಾನದ ಗುರುತಿನ ಚೀಟಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ತಾಲೂಕು ಕಚೇರಿಯಲ್ಲಿರ್ತಕ್ಕಂಥ ಒಂದು, ಅಂದರೆ ತಾಲೂಕು ಆಫೀಸಲ್ಲಿರ್ತಕ್ಕಂಥ ಒಂದು ಚುನಾವಣಾಧಿಕಾರಿಗಳನ್ನ ಭೇಟಿ ಮಾಡಬೇಕಾಗುತ್ತೆ. ಅಲ್ಲಿ ಅರ್ಜಿಗಳನ್ನು ಪಡ್ಕೊಂಡು ಅಲ್ಲಿ ಅರ್ಜಿಗಳನ್ನು ಸಲ್ಲಿಸ್ಬೋದು. ನೆಕ್ಸ್ಟು ಇಲ್ಲಿ ದಾಖಲೆಗಳು ಗುರುತಿನ ಚೀಟಿಗೆ ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ನಿಮ್ಮ ಫೋಟೋ, ನಿಮ್ಮ SSLC marks card ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ಮತ್ತು ಜನನ ಪ್ರಮಾಣ ಪತ್ರ, ಪಾನ್ ಕಾರ್ಡ್, ಇವಿಷ್ಟು ದಾಖಲೆಗಳನ್ನು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಯಾವ್ಯಾವುದು? ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಜನನ ಪ್ರಮಾಣ ಪತ್ರ, ಪಾನ್ ಕಾರ್ಡು ಮತ್ತು SSLC marks card, ಇವಿಷ್ಟು ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ವೋಟರ್ ಐಡಿಗೆ. ಇನ್ನು ಕ್ಷೇತ್ರದ ನಿವಾಸಿ, ಪ್ರತಿಯೊಂದು ಚುನಾವಣೆಯಲ್ಲೂ ಆಯಾ ಭಾಗಕ್ಕೆ ತಕ್ಕಂತೆ ಒಂದು ಚುನಾವಣಾ ಕ್ಷೇತ್ರವೆಂದು ಘೋಷಣೆ ಆಗಿರ್ತದೆ. ಸೊ ಯಾವುದೇ ವ್ಯಕ್ತಿ ಒಂದು ವೋಟ್ ಮಾಡಬೇಕಾದ್ರೆ ಆಯಾ ಕ್ಷೇತ್ರದ ನಿವಾಸಿ ಆಗಿರಬೇಕಾಗುತ್ತೆ. ಸೊ ನೀವು ಯಾವ ಕ್ಷೇತ್ರದಲ್ಲಿ ನೆಲೆಸಿರ್ತೀರೋ ಆ ಕ್ಷೇತ್ರದಲ್ಲಿ ನೀವು ಅಲ್ಲಿನ ಒಂದು ನಿವಾಸಿ ಆಗಿರಬೇಕಾಗುತ್ತೆ. ಆಗ ವೋಟರ್ ಐಡಿಯನ್ನು ತಕ್ಕೋಬೋದು. ಇನ್ನು ಆನ್ಲೈನ್ ಅರ್ಜಿ ಚುನಾವಣಾ ಆಯೋಗದ ಜಾಲತಾಣಕ್ಕೆ ಭೇಟಿ ನೀಡಿ ಅಲ್ಲಿಯೂ ಸಹ ಫಾರಂ 6 ಅನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅರ್ಜಿಗಳನ್ನು ತೆಗೆದುಕೊಂಡು ಅಲ್ಲಿ ಅರ್ಜಿಯನ್ನು ಫಿಲ್ ಮಾಡ್ಬೋದು. ಆ ಒಂದು ಅರ್ಜಿಯಲ್ಲಿ ನಿಮ್ಮ ಪೂರ್ಣ ಪ್ರಮಾಣದ ಹೆಸರನ್ನು, ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನು ಕಂಪ್ಲೀಟಾಗಿ ನೀವು ಕೊಡಬೇಕಾಗುತ್ತೆ. ಸೊ ಇದಾದಮೇಲೆ ಮಾನಸಿಕ ಸ್ಥಿತಿ, ಯಾವುದೇ ವ್ಯಕ್ತಿಯು ವೋಟ್ ಮಾಡಬೇಕಾದ್ರೆ ಆತನ ಮನಸ್ಥಿತಿ ಉತ್ತಮವಾಗಿರಬೇಕು. ಇಲ್ಲದೇ ಹೋದರೆ ಮತದಾನ ಸ್ಥಳಕ್ಕೂ ಪ್ರವೇಶವನ್ನು ನಿರ್ಬಂಧ ಮಾಡುತ್ತಾರೆ. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟು. ಸೊ ನೋಡಿದ್ರಲ್ಲ, ಇವಿಷ್ಟು ಏನು ಮೊದಲನೇ ಬಾರಿಗೆ ಯಾರು ಮತದಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೀರಾ ಅಂಥವರ ಒಂದು ಗಮನದಲ್ಲಿಟ್ಕೊಂಡಿರ್ಬೇಕಾದ ಅಂಶಗಳು. ಯಾರಿಗೆಲ್ಲ ಈಗಾಗಲೇ ವೋಟರ್ ಐಡಿ ಬಂದಿದೆ ಅವರೆಲ್ಲ ಈ ಒಂದು ಬಾರಿಗೆ ಲೋಕಸಭಾ ಚುನಾವಣೆ 2024 ಹತ್ರ ಬರ್ತಾ ಇದೆ, ಇನ್ನೇನು ಒಂದು 2-3 ತಿಂಗಳಲ್ಲಿ ಹತ್ರ ಬರ್ತಾ ಇದೆ. ಆ ಒಂದು ಚುನಾವಣೆಯಲ್ಲಿ ನೀವು ಮತದಾನವನ್ನು ಮಾಡ್ಬೋದು. ನಿಮಗೆ ಬೇಕಾಗಿರ್ತಕ್ಕಂಥ ಒಂದು ಅಭ್ಯರ್ಥಿಯನ್ನು ನೀವು ಆಯ್ಕೆ ಮಾಡ್ಕೊಳ್ಬೋದು. ಇನ್ನು ಯಾರೆಲ್ಲ ವೋಟರ್ ಐಡಿಯನ್ನು ಮಾಡಿಸ್ಕೊಂಡಿಲ್ಲ ಅವರು ಮಾಡಿಸ್ಕೊಳ್ಬೇಕಾದ್ರೆ ಈಗ ಅವಕಾಶ ಇಲ್ಲ, ಅವಕಾಶ ಬಂದಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಾಗುತ್ತೆ.
ಸೊ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ಅನೇಕ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಳ್ಳೋದಕ್ಕೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ.